ನಮಸ್ತೆ, ನಾನು ಅನಂತ ಪ್ರಸಾದ್ ಅಂತೇಳಿ. ಇದರಲ್ಲಿ ಒಂದು ಮೈನಾಗಿ ಒಂದು ಹೆಲ್ತ್ ಟಿಪ್ಸ್ ಇದೆ. ಯಾಕಂತ ಹೇಳಿದ್ರೆ, ಈಗ ನಾವು ಯಾವತ್ತೂ ಇದನ್ನು ಉಪಯೋಗಿಸಿಕೊಂಡು ತೆಂಗಿನೆಣ್ಣೆ, ನಮ್ಮಲ್ಲಿ ಕೊಬ್ಬರಿ ಎಣ್ಣೆ ಹೆಚ್ಚಾಗಿ ಇರ್ತದೆ. ತೆಂಗಿನೆಣ್ಣೆ ಅಂತೀವಿ, ಕೊಬ್ಬರಿ ಎಣ್ಣೆ ಅಂತೀವಿ. ಆ ಕೊಬ್ಬರಿ ಎಣ್ಣೆ ಅಥವಾ ಯೂಸ್ರು ಮಾಡಿದ ಕೊಬ್ಬರಿ ಎಣ್ಣೆ, ಇದನ್ನು ನಾವು ಹಚ್ತೀವಿ. ಇದು ಹಚ್ಚಿದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ಈ MS ಅಥವಾ HS ಯಾವುದೇ ಇರಲಿ, ಇದೆಲ್ಲ ಹೈ ಕಾರ್ಬನ್ ಸ್ಟೀಲ್ ಇದು. ಆದರೆ MS ಅಲ್ಲಿ ಸಮೇತ ಕಾರ್ಬನ್ ಇಲ್ಲದೆ ಆಗಲ್ಲ. ನಿಮಗೆ SS 304ರಲ್ಲಿ ಮಾತ್ರ ಝೀರೋ ಕಾರ್ಬನ್ ಇರತಕ್ಕಂಥದ್ದು, ಮತ್ತು ಎಲ್ಲದರಲ್ಲಿ ಕಾರ್ಬನ್ ಇರುತ್ತೆ. ಕಾರ್ಬನ್ಗೆ ಇದು ರಿಯಾಕ್ಷನ್ ಆಗುತ್ತೆ, ಯಾವುದು ತೆಂಗಿನೆಣ್ಣೆ. ಅವಾಗ ನಿಮಗೆ ಇಲ್ಲೆಲ್ಲ ಸವಿತದೆ, ತುಕ್ಕು ಹಿಡಿತದೆ. ಆ ತುಕ್ಕು ಹಿಡಿದದ್ದು ನಮಗೆ ಎಷ್ಟು ಆದಷ್ಟು ನಮಗೆ ಒಳ್ಳೆಯದಲ್ಲ. ಖಾಲಿ ಕಬ್ಬಿಣ ಏನು ಪ್ರಾಬ್ಲಮ್ ಬರಲ್ಲ, ತುಕ್ಕು ಹಿಡಿದಂಥ ಕಬ್ಬಿಣ ನಮ್ಮ ಆರೋಗ್ಯಕ್ಕೆ ಖಂಡಿತ ಒಳ್ಳೆಯದಲ್ಲ. ಆದ್ದರಿಂದ ಇದಕ್ಕೆ ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಇದಕ್ಕೆ ನಾವು ಎಳ್ಳೆಣ್ಣೆ ಹಚ್ಚಬೇಕು ಅಂತ ಹೇಳಿ, ಎಳ್ಳೆಣ್ಣೆ ಹಚ್ಚಬೇಕು ಅಂತಂದರೆ ಕಾರಣ ಏನಂತಪ್ಪ ಅಂತಂದರೆ, ಇದಕ್ಕೆ ಎಳ್ಳೆಣ್ಣೆ ಇದು ಶಾರ್ಪನ್ನು ಮೈಂಟೈನ್ ಮಾಡುತ್ತೆ ಒಂದು. ಎರಡನೇದಾಗಿ ಇದರಲ್ಲಿ ಎಳ್ಳೆಣ್ಣೆ ದಪ್ಪ, ತೆಂಗಿನೆಣ್ಣೆ ತೆಳು. ಈ ದಪ್ಪವಾದ ಯಾವತ್ತೂ ಅಂಟಿಕೊಂಡಿರ್ತದೆ, ಸದ್ಯಕ್ಕೆ ಏನು ಹೋಗಲ್ಲ. ನೀವು ಹಲಸಿನ ಎಣ್ಣೆ ಕಟ್ ಮಾಡಿದರೂ ಹಾಗೆ, ಹಲಸಿನ ಎಣ್ಣೆ ಕಟ್ ಮಾಡೋದ್ರಲ್ಲಿ ಎಳ್ಳೆಣ್ಣೆ ಹಚ್ಚಿ ನೀವು ಕಟ್ ಮಾಡಿದರೆ, ಇದು ಹಲಸಿನ ಎಣ್ಣೆ ಆದಮೇಲೆ ಅಂತ ಎಳ್ಳೆಣ್ಣೆ ಪಸೆ ಇರೋ ಕಾರಣ ಬೇಗ ಅದರ ಮೇಣಗಳನ್ನೆಲ್ಲ ತೆಗಿಲಿಕ್ಕಾಗುತ್ತೆ. ಅದರಿಂದ ಯಾವತ್ತೂ ಎಳ್ಳೆಣ್ಣೆ ಬಳಕೆ ಅತ್ಯಂತ ಸೂಕ್ತ. ಯಾಕೆ ಹಿಂದಿನಿಂದಲೇ ಹೇಳಿದಂಥ ವಾಡಿಕೆ ಮಾತಿದೆ, ಏನಂತಾರೆ, ತೆಂಗಿನೆಣ್ಣೆ ಹೊಟ್ಟೆಗೆ ತಗೊಳ್ಳೋದು, ಎಳ್ಳೆಣ್ಣೆ ಮೈಗೆ ಹಚ್ಚೋದು ಅಂದರೆ ಹಚ್ಚಲಿಕ್ಕೆ ಎಳ್ಳೆಣ್ಣೆ, ಹೊಟ್ಟೆಗೆ ತೆಂಗಿನೆಣ್ಣೆ ಅಂತ ಹಿಂದಿನಿಂದ ಮಾತುಗಳದು, ಇವತ್ತಿನಿಂದ ಹಿಂದಿನ ಬಹಳ ಪುರಾತನದಿಂದ ಬಂದಂಥ ಒಂದು ಮಾತು. ಅದೇ ಮಾತು ಪ್ರಕಾರವಾಗಿದ್ದರೆ ನಾವು ಖಂಡಿತವಾಗಿ ಒಳ್ಳೆಯದಾಗ್ತದೆ, ಎಲ್ಲ ಹೆಲ್ತಿಗೆ ಒಳ್ಳೆಯದಾಗುತ್ತೆ.
ಯೂಸ್ ಮಾಡದೇ ಇದ್ದಾಗ ನಾವು ಇದನ್ನ
ಯೂಸ್ ಮಾಡದಿದ್ದಾಗ ಎಳ್ಳೆಣ್ಣೆ ಹಚ್ಚಿ ಇಟ್ಟರೆ ನಿಮಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ನಿಮಗೆ ಯಾವುದೇ ಮೆಟಲ್ ಆಗಿರ್ಬೋದು, ಯಾಕಂದರೆ ಸ್ಟೀಲ್ ಬಿಟ್ಟು ನಿಮಗೆ HS ಆಗಿರ್ಬೋದು, MS ಆಗಿರ್ಬೋದು, ಅದಕ್ಕೆ ಎಳ್ಳೆಣ್ಣೆ ಹಚ್ಚಿದರೆ ಹೆಚ್ಚು ಉಪಯೋಗ ಬರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ತೆ.
ಎಲ್ಲಿ ನಿಮ್ದು ಅಡ್ರೆಸ್ ಹೇಳಿ?
ನಂದು ಉಪ್ಪಿನಂಗಡಿ, ಅನಂತ ಪ್ರಸಾದ್ ನೈತಡ್ಕ ಅಂತೇಳಿ, ಉಪ್ಪಿನಂಗಡಿಯಲ್ಲಿ, ಮಂಗಳೂರು ಉಪ್ಪಿನಂಗಡಿ. 9611543386. Thank you, ನಮಸ್ತೆ, ವಂದನೆಗಳು.